ಚಿತ್ರದುರ್ಗದ ಏಳು ಸುತ್ತಿನ ಕೋಟೆಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಚಿತ್ರದುರ್ಗದ ಕಲ್ಲಿನ ಕೋಟೆಯನ್ನು ತೋರಿಸುತ್ತೇನೆ, ಅದರ ಜೊತೆಗೆ ಸ್ವಲ್ಪ ಮಾಹಿತಿನೂ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟು ಟೈಮು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಇದು ಚಿತ್ರದುರ್ಗದ KSRTC bus ನಿಲ್ದಾಣದಿಂದ 1.5 ಕಿಲೋಮೀಟರ್ ದೂರದಲ್ಲಿ ಇದೆ. ಅದೇ ರೀತಿ ಚಿತ್ರದುರ್ಗದ ರೈಲ್ವೆ ನಿಲ್ದಾಣದಿಂದ 2ರಿಂದ 3 ಕಿಲೋಮೀಟರ್ ದೂರದಲ್ಲಿ ಇದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ಕೋಟೆಯಲ್ಲಿ ಚಿತ್ರದುರ್ಗದ ಕಲ್ಲಿನ ಕೋಟೆ ನಂಬರ್ 1. ಈ ಕೋಟೆ ಒಳಗಡೆ ಹೋಗಬೇಕೆಂದರೆ 5ರಿಂದ 6 ಮುಖ್ಯ ದ್ವಾರಗಳನ್ನು ದಾಟಿಕೊಂಡು ಒಳಗಡೆ ಹೋಗಬೇಕು. ಒಂದೊಂದು ಮುಖ್ಯ ದ್ವಾರವು ಒಂದೊಂದು ವಿಭಿನ್ನತೆಯಲ್ಲಿ ಕಟ್ಟಿದ್ದಾರೆ. ಇದು ಮೊದಲನೇ ಮುಖ್ಯ ದ್ವಾರ. ಕೋಟೆಯ ಪ್ರಾಚೀನತೆಯೇ ಬನವಾಸಿಯ ಕದಂಬರ ಕಾಲದಿಂದಲೂ ಇದೆ. ಪ್ರಸ್ತುತ ಕೋಟೆಯು ಹೊಯ್ಸಳರ 11ರಿಂದ 14ನೇ ಶತಮಾನದಲ್ಲಿ ಕೆಲಸವಾಗಿದ್ದು, ನಂತರ ವಿಜಯನಗರದ ಕೆಲಸವಾಗಿದೆ. ಚಿತ್ರದುರ್ಗದಲ್ಲಿ ಮೊದಲ ಕೋಟೆ ನಿರ್ಮಾಣವನ್ನು ಕಾಮಗೇಟಿ ತಿಮ್ಮಣ್ಣ ನಾಯಕ 1562ರ ಸುಮಾರಿಗೆ ಮಾಡಿದ್ದಾರೆ. ಈ ಕೋಟೆಯನ್ನು ಮದಕರಿ ನಾಯಕ ಎಂದು ಕರೆಯಲ್ಪಡುವ ಓಬಣ್ಣ ನಾಯಕ ವಿಜಯನಗರ ಸಾಮ್ರಾಜ್ಯದಿಂದ ತನ್ನ ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡು ಕೋಟೆಯನ್ನು ವಶಪಡಿಸಿಕೊಂಡನು. ಜೊತೆಗೆ 1620ರ ಇಸ್ವಿಯಿಂದ ಚಿತ್ರದುರ್ಗವು ಅವನ ಉತ್ತರಾಧಿಕಾರಿಗಳ ವಶದಲ್ಲಿತ್ತು 1779ರ ಇಸ್ವಿಯವರೆಗೆ. ನಂತರ ಹೈದರಾಲಿ ಅದನ್ನು ವಶಪಡಿಸಿಕೊಂಡನು. ಈ ಕೋಟೆಗಳ ಒಳಗೆ ಸಂಪಿಗೆ ಸಿದ್ದೇಶ್ವರ, ಹಿಡಂಬೇಶ್ವರ, ಫಾಲ್ಗುಣೇಶ್ವರ, ಗೋಪಾಲಕೃಷ್ಣ, ಗಣೇಶ, ಆಂಜನೇಯ ಮತ್ತು ಏಕನಾಥೇಶ್ವರಿಗೆ ಮೀಸಲಾಗಿರುವ ದೇವಾಲಯಗಳಿವೆ. ಮತ್ತು ಮುರುಘರಾಜೇಂದ್ರ ಮಠ, ಧ್ಯಾನ ಸಂಗ್ರಹಾಲಯ, ಎಣ್ಣೆ ತೊಟ್ಟಿಗಳು ಮತ್ತು ಬೃಹತ್ ರುಬ್ಬುವ ಕಲ್ಲುಗಳಂತಹ ಲೌಕಿಕ ರಚನೆಗಳು ಇದ್ದಾವೆ. ಮಣ್ಣಿನಲ್ಲಿ ನಿರ್ಮಿಸಲಾದ ಅರಮನೆಗಳು ಅವಶೇಷಗಳು ಸಹ ಕಂಡುಬರುತ್ತವೆ. ಮಳೆ ನೀರನ್ನು ಸಂಗ್ರಹಿಸಲು ಅನುಕೂಲವಾಗುವಂತೆ ಅನೇಕ ನೈಸರ್ಗಿಕ ಮತ್ತು ಕಲ್ಲಿನಿಂದ ನಿರ್ಮಿಸಲಾದ ಟ್ಯಾಂಕರ್ಗಳು ಇದ್ದಾವೆ. ಜೊತೆಗೆ ಒನಕೆ ಓಬವ್ವನ ಸಮಾಧಿ ಮತ್ತು ಒನಕೆ ಓಬವ್ವನ ಕಿಂಡಿಯೂ ಸಹ ಇದೆ. ಮದ್ದು ಬೀಸುವ ಕಲ್ಲು ಅಂದರೆ ಗನ್ ಪೌಡರ್ ಕಾರ್ಖಾನೆಯೂ ಸಹ ಇದೆ. ಗರುಡ ಮನೆ ಮತ್ತು ರಾಕ್ ಕಟ್ಟಿಂಗ್ ತಂತ್ರಜ್ಞಾನವೂ ಸಹ ಈ ಕಲ್ಲಿನ ಕೋಟೆಯಲ್ಲಿ ಕಾಣಬಹುದು. ಏಕಶಿಲೆಯ ಧ್ವಜಸ್ತಂಭ, ಉಯ್ಯಾಲೆ ತೋರಣವೂ ಸಹ ಇದೆ. ಅಕ್ಕ ತಂಗಿ ಹೊಂಡ, ಪಾಳೆಗಾರರ ಕಚೇರಿ ಎಲ್ಲವೂ ಸಹ ಈ ಕೋಟೆ ಒಳಗಡೆಗೆ ನೀವು ನೋಡಬಹುದು. ಏಳು ಸುತ್ತಿನ ಕೋಟೆ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಈ ಕೋಟೆಯು ವಿವಿಧ ಆಕಾರಗಳ ಕೊತ್ತಲುಗಳನ್ನು ಹೊಂದಿರುವ 7 ರಕ್ಷಣಾ ಮಾರ್ಗಗಳನ್ನು ಹೊಂದಿದೆ. ಅವುಗಳಲ್ಲಿ 3 ಬೆಟ್ಟದ ಬುಡದಲ್ಲಿ ಮತ್ತು ಉಳಿದ 4 ಬೆಟ್ಟದ ಮೇಲೆ ನಿಯಮಿತ ಅಂತರಗಳಲ್ಲಿವೆ. ಹೊರಗಿನ ಗೋಡೆಯು 4 ದ್ವಾರಗಳನ್ನು ಹೊಂದಿದ್ದು, ಪ್ರತಿ ಬದಿಯಲ್ಲಿ ಒಂದು ಬ್ಯಾಟರಿಗಳು ಮತ್ತು ನಿಯತಕಾಲಿಕಗಳೊಂದಿಗೆ ಈ 7 ಕೋಟೆ ಸಾಲುಗಳ ಮೂಲಕ ಅಂಕುಡೊಂಕಾದ ಪ್ರವೇಶ ದ್ವಾರಗಳನ್ನು ಒದಗಿಸಲಾಗುತ್ತದೆ. ಪ್ರತಿ ಸಾಲಿನ ಗೋಡೆಯ ಎತ್ತರವು 8ರಿಂದ 15 ಮೀಟರ್ ವರೆಗೆ ಬದಲಾಗುತ್ತದೆ. ಸ್ಥಳಗಳಲ್ಲಿ 1.5ರಿಂದ 2 ಮೀಟರ್ ಇಟ್ಟಿಗೆ ಗೋಡೆಗಳನ್ನು ಸಹ ಎತ್ತರಕ್ಕೆ ಸೇರಿಸಲು ಬಳಸಲಾಗುತ್ತದೆ. ರಕ್ಷಣಾದ 3 ಹೊರಗಿನ ಗೋಡೆಗಳನ್ನು ಆಳವಾದ ಅಗಲವಾದ ಕಂದಕಗಳಿಂದ ಒದಗಿಸಲಾಗಿದೆ.
ಈ ಕೋಟೆಯಲ್ಲಿ 19 ದ್ವಾರಗಳು, 38 ಪೋಸ್ಟರ್ನ್ ಗೇಟ್ಗಳು, 35 ರಹಸ್ಯ ಪ್ರವೇಶ ದ್ವಾರಗಳನ್ನು ಹೊಂದಿದೆ. ಕೋಟೆಯು ಬಹುಭಾಗವನ್ನು ಹೈದರ್ ಮತ್ತು ಟಿಪ್ಪು ಕಲ್ಲಿನಲ್ಲಿ ಬಲಪಡಿಸಿದ್ದರು. ಇದನ್ನು ಗಂಟೆ ಮಂಟಪ ಎಂದು ಕರೆಯುತ್ತಾರೆ. ಏಕೆಂದರೆ ಇದರಲ್ಲಿ ಗಂಟೆಗಳು ಕಟ್ತಾಯಿದ್ರು. ಏನಾರು ಯುದ್ಧ ಮಾಡಬೇಕಾದ್ರೆ ಶತ್ರುಗಳು ದಾಳಿ ಮಾಡಿದಾಗ ಇಲ್ಲಿ ಸೌಂಡ್ ಬರೋದು. ಆ ಕಾರಣದಿಂದ ಇದನ್ನು ಗಂಟೆ ಮಂಟಪ ಎಂದು ಕರೆಯುತ್ತಾರೆ. ಗಂಟೆ ಮಂಟಪದಿಂದ ಒಳಗಡೆ ಹೋಗೋಣ ನೋಡೋಣ ಬರ್ರಿ ಯಾವ ರೀತಿ ಇದೆ. ಸ್ನೇಹಿತರೆ, ಈ ಮುಖ್ಯ ದ್ವಾರದಲ್ಲಿ ರಾಜರುಗಳು ಓಡಾಡ್ತಿದ್ರು. ಈ ಪಕ್ಕದಲ್ಲಿ ಚಿಕ್ಕ ದ್ವಾರದಲ್ಲಿ ಸೈನಿಕರು ಓಡಾಡ್ತಾ ಇದ್ರು. ಜೊತೆಗೆ ಈ ಮುಖ್ಯ ದ್ವಾರದಲ್ಲಿ ಎರಡು ಬದಿಯಲ್ಲಿ ಈ ಥರ ಗೂಡು ಇದೆ. ಏನು ಗೂಡು ಅಂದರೆ ಇದು ಅಂದಿನ ಕಾಲದಲ್ಲಿ ಸೈನಿಕರು ನಿಂತು ನಿಂತು ಸುಸ್ತಾಗಿ ಎಲ್ಲರೇ ಈ ಗೂಡಲ್ಲಿ ಕೂತಾಗ ಅವ್ರು ಗೊರಕೆ ಹೊಡೆಯೋ ಸೌಂಡು ಅವರಿಗೆ ಜೋರಾಗಿ ಕೇಳಿಸ್ತಾ ಇತ್ತು. ಆ ಕಾರಣದಿಂದ ಈ ಗೂಡನ್ನು ಅದಕ್ಕಾಗಿ ನಿರ್ಮಿಸಿದ್ದಾರೆ. ಈ ಕೋಟೆ ಚಾರಣ ಪ್ರಿಯರಿಗೆ ಬಹಳ ಅನುಕೂಲ ಆಗುತ್ತದೆ. ಏಕೆಂದರೆ ಈ ಕೋಟೆಯನ್ನು ಸಂಪೂರ್ಣವಾಗಿ ನೋಡಲು 5ರಿಂದ 6 ಗಂಟೆ ಟೈಮುಗಳು ತೆಗೆದುಕೊಳ್ಳುವ ಕಾರಣದಿಂದ ಇದು ಅವರಿಗೆ ಸೂಕ್ತ ಆಗುತ್ತದೆ. ಸ್ನೇಹಿತರೆ, ನೀವೇನಾದರೂ ನಿಧಾನಾಗಿ ನೋಡ್ತೀರಂದರೆ 7ರಿಂದ 8 ಗಂಟೆ ಬೇಕು. ಸ್ವಲ್ಪ ಫಾಸ್ಟಾಗಿ ನೋಡ್ತೀರಂದರೆ 3ರಿಂದ 4 ಗಂಟೆ ಒಳಗೆ ನೋಡಬಹುದು. ಅದೇ ಫ್ಯಾಮಿಲಿ ಆದರೆ 5ರಿಂದ 6 ಗಂಟೆ ಟೈಮ್ ತೆಗೆದುಕೊಳ್ಳುತ್ತದೆ ಸ್ನೇಹಿತರೆ. ಇದೇ ಕೊನೆಯ ಮಹಾದ್ವಾರ ಈ ಕೋಟೆಯಲ್ಲಿರುವುದು. ಈ ಕೋಟೆಗಳಲ್ಲಿರುವ ಮಹಾದ್ವಾರಗಳು ಯಾವ ರೀತಿ ಕಟ್ಟಿದ್ದಾರೆಂದರೆ ಶತ್ರುಗಳಿಗೆ ಕನ್ಫ್ಯೂಸ್ ಆಗೋ ರೀತಿಯಲ್ಲಿ ಈ ಕೋಟೆಗಳನ್ನು ಕಟ್ಟಿದ್ದಾರೆ, ನಿರ್ಮಿಸಿದ್ದಾರೆ ಸ್ನೇಹಿತರೆ. ಏಕೆಂದರೆ ಅಂಕು ಡೊಂಕಾಗಿರುವ ಕಾರಣದಿಂದ ಸಡನ್ನಾಗಿ ಶತ್ರುಗಳು ಸಹ ಒಳಗಡೆಗೆ ಬಂದಾಗ ಅವರಿಗೆ ದಾರಿ ತಪ್ಪುತ್ತದೆ ಈ ಕೋಟೆ ಒಳಗಡೆಗೆ. ಆ ರೀತಿ ನಿರ್ಮಿಸಿದ್ದಾರೆ ಅಂದಿನ ಕಾಲದಲ್ಲಿ. ಇಲ್ಲಿಂದ ಕೋಟೆ ಒಳಗಡೆಗೆ ನೀವೇನೇನಿದ್ದಾವೆ ಎಲ್ಲವನ್ನು ನೋಡ್ಬೋದು ಸ್ನೇಹಿತರೆ. ಇದು ವಿಶಾಲವಾದ ನೂರಾರು ಎಕರೆಯಲ್ಲಿ ಇದೆ ಸ್ನೇಹಿತರೆ ಈ ಕೋಟೆ. ಇದು ಅಂದಿನ ಕಾಲದ ಪಾಳೆಗಾರರ ಕಚೇರಿ. ಇಲ್ಲಿ ಚಿನ್ನ, ಬೆಳ್ಳಿ, ಮುತ್ತು, ಬಂಗಾರವನ್ನು ಗುಪ್ತವಾಗಿ ಇಡುವ ಒಂದು ಗುಪ್ತ ಸ್ಥಳವೂ ಸಹ ಈ ಕಚೇರಿ ಒಳಗಡೆಗೆ ಇದೆ. ಇದು ಕೋಟೆ ಆವರಣದಲ್ಲಿರುವ ಅಕ್ಕ ತಂಗಿ ಹೊಂಡ. ಇದರ ವಿಶೇಷತೆ ಏನೆಂದರೆ ಅಕ್ಕನಿಂದ ತಂಗಿಯ ಹೊಂಡಕ್ಕೆ ನೀರು ಹೋಗುವಾಗ ಫಿಲ್ಟರ್ ಆಗಿ ನೀರು ಹೊರಗೆ ಬರುತ್ತದೆ. ಈ ಸಮಾಧಿ ವೀರ ಒನಕೆ ಓಬವ್ವನ ಸಮಾಧಿ. ಇದು ಚಿತ್ರದುರ್ಗದ ಕಲ್ಲಿನ ಕೋಟೆ ಆವರಣದಲ್ಲಿ ನಿರ್ಮಿಸಲಾಗಿದೆ. ಇದು ವೀರ ಒನಕೆ ಓಬವ್ವನ ಕಿಂಡಿ ಎಂದು ಕರೆಯುವ ಒಂದು ಸ್ಥಳ. ಇದು ಗೋಪಾಲಕೃಷ್ಣನ ಹೊಂಡ. ಇಲ್ಲಿ ರಾಜಮನೆತನದವರಿಗೆ ಅಂದಿನ ಕಾಲದಲ್ಲಿ ನೀರು ಒದಗಿಸುವ ಕೆರೆ. ಈ ಸ್ಥಳದಲ್ಲಿ ಇರುವುದೇ ಅಂದಿನ ಕಾಲದಲ್ಲಿ ಮುರುಘಾಮಠ. ಇಲ್ಲಿ ಮೂಲಸ್ಥಾನ ಇದೆ ಸ್ನೇಹಿತರೆ. ನೀವೇನು ಕೆಳಗಡೆಗಿದೆಯಲ್ಲ ಮುರುಘಾಮಠ, ಅದು ಮೊದಲಿನ ಮೂಲ ಸ್ಥಾನವೇ ಇಲ್ಲಿ. ಇದು ಸಂಪಿಗೆ ಸಿದ್ದೇಶ್ವರ ದೇವಾಲಯ. ಇಲ್ಲಿ ದಿನನಿತ್ಯ ಪೂಜೆ ಕೈಂಕರ್ಯಗಳು ಸಹ ಇವತ್ತಿಗೂ ನಡೀತಾ ಇದ್ದಾವೆ. ಒಳಗಡೆ ಬಹಳ ಚೆನ್ನಾಗಿದೆ. ಇದು ಗುಹೆ ಒಳಗಡೆ ನಿರ್ಮಿಸಿದ್ದಾರೆ. ಗುಹೆ ಕಲ್ಲಿನ ಗುಹೆಯಲ್ಲಿ ನಿರ್ಮಿಸಿದ್ದಾರೆ ಸ್ನೇಹಿತರೆ ಈ ಸಂಪಿಗೆ ಸಿದ್ದೇಶ್ವರ ದೇವಾಲಯವನ್ನು. ಇದರ ಪಕ್ಕದಲ್ಲಿ ಇದು ಮುರುಘಾ ಮಠ ಅಂತ.
ಇದು ಅರಮನೆ. ಅಂದಿನ ಕಾಲದಲ್ಲಿ ರಾಜ ರಾಣಿಯರು ವಾಸವಾಗುತ್ತಿದ್ದ ಅರಮನೆ ಸಂಕೀರ್ಣ ಸ್ನೇಹಿತರೆ. ಇದು ಪಾಳು ಬಿದ್ದಿತ್ತೆ. ಅದರ ಜೊತೆಗೆ ಅಂದಿನ ಕಾಲದಲ್ಲಿ ದವಸ ಧಾನ್ಯಗಳನ್ನು ಶೇಖರಣೆ ಮಾಡಲು ಇಲ್ಲಿ ಕಣಜಗಳನ್ನು ನಿರ್ಮಿಸಿದ್ದರು, ಅವು ಸಹ ಕಾಣಬಹುದು. ಆದರೆ ಇಲ್ಲಿ ಪಾಳು ಬಿದ್ದಿರುವ ಗೋಡೆಗಳು, ಪಾಳು ಬಿದ್ದಿರುವ ಕಣಜಗಳು ಮಾತ್ರ ಕಾಣುತ್ತವೆ. ಇಲ್ಲಿ ಯಾರೂ ಅತಿ ಹೆಚ್ಚು ಹೋಗುವುದಿಲ್ಲ ಸ್ನೇಹಿತರೆ. ಅದರ ಜೊತೆಗೆ ಇಲ್ಲಿ ಅರಮನೆದ ರಾಜ ಮನೆತನ ಪೂರ್ತಿ ಏನಿತ್ತು ಎಲ್ಲ ಚೌಕಾಕಾರದಲ್ಲಿ ನಿರ್ಮಿಸಿದ್ದಾರೆ ಈ ಗೋಡೆಗಳನ್ನು.